Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಶ್ರೀಕೃಷ್ಣನ ಸಂದೇಶ ಏನಿದೆ ಈಗಿನ ನಿಮ್ಮ ಸದ್ಯದ ಪರಿಸ್ಥಿತಿಗೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇದೇ ಡಿಸೆಂಬರ್ 23ನೇ ತಾರೀಕು, 23rd Monday, 8 to 9 PM free reiki ಕ್ಲಾಸ್ನ ನಾನು ತಗೋತಾ ಇದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಆ ಒಂದು ಕ್ಲಾಸ್ಗೆ ನೀವು ಜಾಯಿನ್ ಆಗಬಹುದು. ಇದು ನನ್ನ WhatsApp number. One day free ಇರುತ್ತೆ. ಆಮೇಲಿಂದ level 1, level 2, level 3 ಅದರದ್ದು ಪ್ರೈಸಸ್ಸು ಎಲ್ಲನೂ ನಾನು ಅರ್ಥ ಮಾಡಿಸ್ತೀನಿ. But one day is free. So ಯಾರಿಗೆ ಇಂಟ್ರೆಸ್ಟ್ ಇದೆಯೋ 23rd December Monday evening 8 to 9 o'clock ಇರುತ್ತೆ. You can join. ನೋಡೋಣ ಶ್ರೀಕೃಷ್ಣನ ಸಂದೇಶ. ಇನ್ನೂ ನೀವು ರಾಶಿ ಬ್ರಾಸ್ಲೆಟ್ ಬುಕ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಜನವರಿಯಿಂದನೇ ವೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ you will get good energies. Pratyahara again January 1st ಇಂದ ನಾನು 7 ಚಕ್ರ ಮೆಡಿಟೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 5 ಡೇಸ್ ಇರುತ್ತೆ. Morning 5 o'clock to 6 o'clock ಇರುತ್ತೆ. ಅದರದ್ದು ಪ್ರೈಸ್ ಬಂದು 3000. ಯಾರಿಗಾದರೂ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಿ. ನಿಯಮಾಸ್, ಪ್ರಾಣಾಯಾಮ, ಖಾಲಿ. Thank you.
Ace of Swords, Five of Pentacles, Five of Swords, Six of Cups, King of Pentacles, wow, sorry, Knight of Pentacles, King of Wheels, Eight of Wands. So Shri ಕೃಷ್ಣನ ಸಂದೇಶ ನಿಮಗೆ ಈಗ ಸದ್ಯದ ಪರಿಸ್ಥಿತಿಗೆ ಏನು ಬರ್ತಾ ಇದೆ ಅಂತಂದರೆ, ಮುಂಬರುವ ದಿನಗಳಲ್ಲಿ you are facing some distractions ಅಥವಾ ಚಾಲೆಂಜಸ್. Because ಇಲ್ಲಿ ಖಾಲಿ ಬಂದಿದ್ದಾರೆ. ಈ ಕಡೆ ನೀವು ನೋಡ್ಬೋದು Eight of Wands bottom of the deck, Five of Swords ಇದೆ, ಏಸ್ ಆಫ್ ಸೋರ್ಡ್ಸ್ ಇದೆ. ಸೊ ಇದರ ಅರ್ಥ ಏನಪ್ಪ ಅಂತಂದರೆ, you are getting more challenges, so be prepare for that. Already ನಾವು 2025 ಪ್ರಿಡಿಕ್ಷನ್ ಎರಡು ವಿಡಿಯೋ ಆಲ್ರೆಡಿ ನಾನು ಮಾಡಿದ್ದೀನಿ. ನೀವು ಇನ್ನೂ ವಾಚ್ ಮಾಡಿಲ್ಲ ಅಂದರೆ ಹೋಗಿ ವಾಚ್ ಮಾಡಿ. Because ಗುರುಗ್ರಹ ರೆಟ್ರೋಗೇಟ್ ಆಗಿರೋದ್ರಿಂದ ಮತ್ತು ಇದು ಮಂಗಳನ ನಂಬರ್ ಅಂದರೆ 2025 ಟೋಟಲ್ ನಂಬರ್ 9 ಬರುತ್ತೆ. ಸೊ ಇದು ಮಂಗಳ ಗ್ರಹದ ನಂಬರ್. ಸೊ ಮಂಗಳ ಗ್ರಹನ ಏನಂತಾರೆ ಇನ್ಫ್ಲುಯೆನ್ಸ್ ಮಾಡ್ಕೊಳ್ಳೋದು ಅಥವಾ ಫೇವರೇಬಲ್ ಆಗಿ ಮಾಡ್ಕೊಳ್ಳೋದು ಸ್ವಲ್ಪ ಟಫ್ ಇರುತ್ತೆ. ಸೊ ಅದಕ್ಕೆ ತಕ್ಕಂಗೆ ನೀವು ಕೆಲವೊಂದು ರಿಚುವಲ್ಸ್ ಆಗಿರಬಹುದು, ಆ್ಯಕ್ಟಿವಿಟೀಸ್ ಆಗಿರಬಹುದು, ನೀವು ಮಾಡೋದ್ರಿಂದ you can enhance. Example, ಮಂಗಳ ಗ್ರಹ ಅಂದರೆ ದೇವರಿಗೆ ಏನಪ್ಪ ಮಂಗಳನ ಅನುಗ್ರಹ ನಿಮ್ಗೆ ಆಗಬೇಕು ಅಂತಂದರೆ do exercise. ನೀವು ತಪ್ಪದೇ ಮಾರ್ನಿಂಗ್ ಎಕ್ಸಸೈಸು ಅಥವಾ ಮಾರ್ನಿಂಗ್ ಯೋಗ ಅಥವಾ ಮೆಡಿಟೇಷನ್ ಇದನ್ನು ಮಾಡೋದ್ರಿಂದ ನೀವು ಸುಲಭವಾಗಿ ಮಂಗಳ ಗ್ರಹನ ಇನ್ಫ್ಲುಯೆನ್ಸ್ ಮಾಡ್ಕೋಬಹುದು, ನಿಮ್ಮ ಲೈಫಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇಟ್ಕೋಬಹುದು. ಯಾರು ಗೋಲ್ ಓರಿಯೆಂಟೆಡ್ ಆಗಿ ನಿಮ್ಮ ಕನಸುಗಳನ್ನ ಇಟ್ಕೊಂಡಿದ್ದೀರೋ ಅವ್ರಿಗೆ ಮಾತ್ರ ಈ ಇಯರ್ ಅಂತ ಹೇಳಬಹುದು. Because this year is completely hard working ಅವ್ರಿಗೆ ಮಾತ್ರ. ಸೊ ಕೃಷ್ಣನ ಸಂದೇಶ ಇಲ್ಲಿ ಬರ್ತಾ ಇರೋದೇನಪ್ಪ ಅಂತಂದರೆ, ಬಿ ಪ್ರಿಪೇರ್ಡ್. ತುಂಬ ಜನ ಹೇಳ್ತಿರ್ತಾರೆ, ಅನ್ಕೊತಾ ಇರ್ತಾರೆ, ಏನಾಗುತ್ತೋ ಆಗಲಿ ಲೈಫಲ್ಲಿ, ಏನು ಬಂದರೂ ನಾನು ಫೇಸ್ ಮಾಡ್ತೀನಿ. ಅದು ಪ್ರಾಣಿಗಳು ಮಾಡ್ತವೆ. ಬಟ್ ನೀನು ಮನುಷ್ಯ ಆಗಿದ್ಯಾ, ನಿನ್ನ ಹತ್ರ ಶಕ್ತಿಗಳಿದೆ, ಪಂಚೇಂದ್ರಿಯಗಳಿದೆ, ಆ್ಯಂಡ್ ಬ್ರೈನ್ ಪವರ್ ನಿನ್ನ ಹತ್ರ ಕಂಪೇರ್ ಟು ಅದರ್ಸ್ ನಿನಗೆ ಜಾಸ್ತಿ ಇದೆ. You have time, you have money, you have knowledge. ಆದರೆ ಏನಾಗುತ್ತೆ ಆಗಲಿ ಅನ್ನೋದಾಗಿದ್ದರೆ, ನೀವು ನಿಮ್ಮ ಜೀವನದಲ್ಲಿ ಯಾವುದನ್ನು ಆನ್ ಟೈಮ್ ಅಂದ್ಕೊಂಡಿದ್ದೀರೋ ಅದು ಮಾಡೋಕ್ಕಾಗೋದಿಲ್ಲ. ಮೋಸ್ಟ್ ಆಫ್ the time ಏನಾಗುತ್ತೆ ಅಂತಂದರೆ, ದೊಡ್ಡವ್ರು ಹೇಳಿದ್ರು ಅಥವಾ ಅಪ್ಪ ಅಮ್ಮ ಹೇಳಿದ್ರು ಎಲ್ಲ ಒಳ್ಳೇದಾಗತ್ತೆ, ಅವ್ರು ಹೇಳಿದಾರೆ ಒಳ್ಳೇದಾಗತ್ತೆ, ಬರೀ ಹೇಳಿಕೆಯ ಮಾತಿನಲ್ಲಿನೇ ಜೀವನ ನಡೆಯೋದಾಗಿದ್ದರೆ it's very easy. Take action for your life. ಚಿಕ್ಕ ಚಿಕ್ಕ ಸ್ಟೆಪ್ಸ್ನ ತಗೊಳ್ಳಿ ಅನ್ನುವಂಥ ಮೆಸೇಜ್ ಬರ್ತಾ ಇದೆ. ಎಸ್, ಪಾಸ್ಟಲ್ಲಿ ನೀವು ಹಣ ಕಳ್ಕೊಂಡಿರಬಹುದು ಅಥವಾ ರಿಲೇಷನ್ಶಿಪ್ ಇಶ್ಯೂ ಆಗಿರಬಹುದು, ಮೇ ಬಿ ನಾವು you are single ಅಥವಾ ಸಿಂಗಲ್ ಪೇರೆಂಟ್ ಆಗಿರಬಹುದು ಅಥವಾ ಜಾಬ್ ಕಳ್ಕೊಂಡಿರಬಹುದು. That is not a stoppage for your life. ಲೈಫ್ನ ನೀನು ಎಷ್ಟು ಎಕ್ಸ್ಪ್ಲೋರ್ ಮಾಡ್ತೀಯೋ ಅಷ್ಟು ಪದರಗಳು ಓಪನ್ ಆಗುತ್ತೆ. ಯಾರೂ ಇಲ್ಲಿ meant to employ, meant to teacher, meant to mother, ಆ ಥರ ಯಾವುದು ಒಂದು ಇದಕ್ಕೆ ಸೀಮಿತ ಇಲ್ಲ. ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಶಕ್ತಿವಂತವಾದವನು ಮನುಷ್ಯ. ಆಮೇಲೆ ಟೆಕ್ನಿಕ್ಗಳನ್ನು ಯೂಸ್ ಮಾಡೋಕ್ಕಾಗೋದು ಮನುಷ್ಯನಿಗೆ, ಹಣ ಜಾಸ್ತಿ ಸಂಪಾದನೆ ಮಾಡೋಕ್ಕಾಗೋದು ಮನುಷ್ಯನಿಗೆ ಇಡೀ ಪ್ರಪಂಚದಲ್ಲಿ. ಆದರೆ ತುಂಬ ದುಃಖದಲ್ಲಿರೋದು ಮನುಷ್ಯನೇ. ಯಾಕೆ ಅಂದರೆ let go ಮಾಡಲ್ಲ, ಸರಿಯಾದ ರೀತಿಯಲ್ಲಿ ಅವರ ದಿನಚರಿ ಇರೋದಿಲ್ಲ, ಜರ್ನಲಿಂಗ್ ಮಾಡಲ್ಲ, ಗ್ರ್ಯಾಟಿಟ್ಯೂಡ್ ಮಾಡಲ್ಲ, ಮನಿ ಮ್ಯಾನೇಜ್ಮೆಂಟ್ ಮಾಡಲ್ಲ. Because of this from childhood you are having same trauma. If yes, comment ಮಾಡಿ, ನೀವು ಸೇಮ್ ಟ್ರಾಮಾದಲ್ಲಿ ಇದ್ದೀರಾ? Because ಚೈಲ್ಡ್ಹುಡ್ಡಿಂದ ಇಲ್ಲಿವರೆಗೂ ಇಲ್ಲ, ಏನೂ ಚೇಂಜ್ ಆಗಿಲ್ಲ, ಹಾಗೆ ಇದ್ದೀವಿ ಅನ್ನೋದಾಗಿದ್ದರೆ ಪ್ಲೀಸ್ ಚೇಂಜ್ your self. ಆಮೇಲೆ ಲೈಫ್ ಯಾವಾಗಲೂ ನಿಮಗೆ ಚಾನ್ಸ್ ಕೊಡೋದಿಲ್ಲ ಚೇಂಜ್ ಆಗೋದಕ್ಕೆ. ನೀವು ಅನ್ಕೋಬಹುದು, ನಾನು ತುಂಬ ಜನ ನನಗೆ ಮೆಸೇಜ್ ಮಾಡ್ತಾರೆ, ನನಗೆ ಇವಾಗಷ್ಟೇ ವಿಡಿಯೋ ನೋಡಿದೆ, ನನಗೆ ಇಂಟ್ರೆಸ್ಟ್ ಇದೆ ಜಾಯ್ನ್ ಆಗೋದಕ್ಕೆ, ಅಥವಾ ನನಗೆ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ, first time I am hearing ಅನ್ನೋದು. ನೋ ಮ್ಯಾಟರ್ ನಿಮ್ಮ ಏಜ್ ಏನಿದೆಯೋ ಅಥವಾ ನೀವು ಜೆಂಡರ್ ಮೆನ್ ವುಮೆನ್ ಏನಾದರೂ ಆಗಿರಬಹುದು, ನಿಮಗೆ ರೀಚ್ ಆಗೋದೇ ಇದು 30+ ಏಜಲ್ಲಿ ರೀಚ್ ಆಗಿದೆ, ನಿಮ್ಗೆ ರೀಚ್ ಆಗೋದೇ 25+ ಏಜಲ್ಲಿ ರೀಚ್ ಆಗಿದೆ. ಸೊ ಅಟ್ಲೀಸ್ಟ್ ಅವಾಗಾದರೂ you have to change yourself. So ಕೆಲವೊಬ್ರಿಗೆ ಅನಿಸುತ್ತೆ, ಯಾಕೆ ನಾವು ಪೇಯ್ಡ್ ಕೋರ್ಸಸ್ನ ತಗೋಬೇಕು, ಯಾಕೆ ನಾವು ದುಡ್ಡು ಕೊಟ್ಟಿದ್ನೆಲ್ಲ ಕಲಿಬೇಕು ಅಂತ. ಸೊ ಪುಸ್ತಕಗಳಿರುತ್ತೆ, ಡೈರಿ ಇರುತ್ತೆ, ಸಾರಿ ಗೈಡ್ ಇರುತ್ತೆ. ಸೊ ಪುಸ್ತಕಗಳನ್ನು ಓದ್ಕೊಂಡೇ ಮಕ್ಕಳನ್ನ ಎಕ್ಸಾಮ್ಸ್ ಬರೆಸ್ಬೋದಲ್ವಾ?
ಏನಕ್ಕೆ ಸ್ಕೂಲಿಗೆ ಕಳಿಸ್ಬೇಕು? ಸ್ಕೂಲಿಗೆ ಕಳಿಸಿದ್ಮೇಲೆ ಏನಕ್ಕೆ ಹೋಮ್ವರ್ಕ್ ಮಾಡಿಸ್ಬೇಕು? ಏನಕ್ಕೆ ಪ್ರಾಕ್ಟೀಸ್ ಮಾಡಿಸ್ಬೇಕು? ಓಕೆ, ಇವಾಗ ಅವ್ರಿಗೆ ABCD ಬಂತು, 1 2 3 4 ಬಂತು, ಮ್ಯಾಥಮೆಟಿಕ್ಸು ಬಂತು, ಸೆಂಟೆನ್ಸ್ ಫಾರ್ಮೇಷನ್ನು ಬಂತು, ಎಲ್ಲ ಆಯಿತು, 10th ಆಗೋಯ್ತು. ಹಂಗಾದ್ರೆ ಏನಕ್ಕೆ ಇಂಜಿನಿಯರಿಂಗ್ ಮಾಡಿಸೋದಕ್ಕೆ ಮತ್ತೆ ಕಾಲೇಜಿಗೆ ಕಳಿಸ್ಬೇಕು? ಮತ್ತೆ MBBS ಏನಕ್ಕೆ ಓದಬೇಕು? ಏನಕ್ಕೆ ಪ್ರಾಕ್ಟೀಸ್ ಮಾಡಬೇಕು? Because already written in book ಅಲ್ವಾ? ಬುಕ್ಕಿಗೂ ದುಡ್ಡು ಕೊಟ್ಟು ತೊಗೋತೀವಲ್ವಾ? Same way life dear. ನೀವು ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ಪುಸ್ತಕದ ಬದನೆಕಾಯಿ ಏನು ಓದಿದ್ರು ನಿಮಗೆ ಗೊತ್ತಾಗೋದಿಲ್ಲ, ನೀನು ಕಲಿಬೇಕು ಅಂತ ಟೀಚರ್ಸ್ ಹೇಳ್ತಿರ್ತಾರೆ. This is life. ನೀವು ಯಾವುದೋ ಒಂದು ಪ್ಯಾಟ್ರನ್ನ ಇಟ್ಕೊಂಡು, ಹಾಂ ಹೀಗೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ದುಡ್ಡು ಬರುತ್ತೆ, ಸಂಪಾದನೆ ಮಾಡ್ತೀನಿ, ಖರ್ಚು ಮಾಡ್ತೀನಿ, ಇಷ್ಟು ಸೇವಿಂಗ್ಸ್ ಮಾಡ್ತೀನಿ, ಇಷ್ಟಿದೆ, ಇಷ್ಟು ಬ್ಯಾಂಕ್ ಬ್ಯಾಲೆನ್ಸು, ಇಲ್ಲಿ ಚೀಟಿ ಹಾಕಿದ್ದೀನಿ, ಇಲ್ಲಿ ಮನೆ ಕಟ್ತೀನಿ, ಈ ಪ್ಯಾಟ್ರನಲ್ಲಿ ಎಲ್ಲರ ಲೈಫು ವರ್ಕ್ ಆಗೋದಾಗಿದ್ದರೆ ಇಷ್ಟೊತ್ತಿಗೆ ಮಿಡಲ್ ಕ್ಲಾಸ್ ಅವರು ಅಪ್ಪರ್ ಲೆವೆಲಿಗೆ ಬರಬೇಕಾಗಿತ್ತು. ಅಂದರೆ ನೀವು ಇವಾಗ ನೀವು ಅಬ್ಸರ್ವ್ ಮಾಡಿ, ನೀವು 5 ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ, 10 ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ, ನೀವು ಮಿಡಲ್ ಕ್ಲಾಸಾ, ನೀವೇನಾರು ಸ್ವಲ್ಪ ಅಪ್ಪರ್ ಲೆವೆಲಿಗೆ ಬಂದ್ರಾ? ಅದರಿಂದ ಸೇಮ್ ಪ್ಲ್ಯಾನ್ ತಾನೇ ನೀವು ಯೂಸ್ ಮಾಡ್ತಾಯಿದ್ದೀರಾ, ಸ್ವಲ್ಪ ಅಪ್ಪರ್ ಲೆವೆಲಿಗೆ ಬಂದ್ರಾ? ಇನ್ನೂ ಬಂದಿಲ್ವಾ? ಯಾಕೆ ಬಂದಿಲ್ಲ? So think. Definitely ನಿಮ್ಮ ಟ್ಯಾಲೆಂಟ್ಗೆ, ನಿಮ್ಮ ಜಾಬ್ಗೆ ಕೆಲಸ ಸಿಗುತ್ತೆ, ಕೆಲಸ ಮಾಡ್ತೀರಾ, ಹಣ ಸಂಪಾದನೆ ಮಾಡ್ತೀರಾ. But what action you are taking for life, that is most important. Take action and don't wait for opportunity. Grab opportunity when you get. Do pranayama, ಮೆಡಿಟೇಷನಲ್ಲಿ ನಿಮಗೆ ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ, ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ. ಸೊ ಯಾರು ಕಾಲಿ ಆರಾಧನೆ ಮಾಡ್ತಾ ಇದ್ದೀರೋ, ಕಾಲಿ ಮಾತಾ ಆಶೀರ್ವಾದ ನಿಮಗಿದೆ. All the best. Even I do Kali Aradhana. So ಇದು ನಿಮ್ಮ ಕೃಷ್ಣನ ಸಂದೇಶ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.